ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಪದ್ಯಗಳನ್ನು ಕೊಟ್ಟು ಅದರಲ್ಲಿ ಯಾವುದಾದ್ರೂ ಒಂದು ಪದ್ಯ ಅಥವಾ ಪೋಯಂಗೆ ಸಂಬಂಧಿಸಿದಂತೆ ನಾಲ್ಕು ಸಾಲುಗಳಲ್ಲಿ ಮೆಮೊರೈಸೇಷನ್ ಅನ್ನ ಬರೆಯುವುದಕ್ಕೆ ಕೇಳುವಂತದ್ದಾಗಿರ್ತದೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ಈ ಬಾರಿ ಕೇಳುವ ಪದ್ಯದ ಪ್ರಶ್ನೆ ಯಾವುದಿರಬಹುದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಯಲ್ಲಿ ಎರಡು ಪದ್ಯಗಳನ್ನು ಕೊಟ್ಟಿರ್ತಾರೆ ನಾಲ್ಕು ಸಾಲುಗಳ ಎರಡು ಪದ್ಯಗಳನ್ನು ಕೊಟ್ಟಿರುವಂತದ್ದು ಅದರಲ್ಲಿ ಯಾವ್ದಾದ್ರು ಒಂದನ್ನ ಉತ್ತರಿಸುವುದಕ್ಕೆ ಸಂಬಂಧಿಸಿದಂತೆ ಕೇಳುವಂಥದಾಗಿರ್ತದೆ ಈ ಒಂದು ದ್ವಿತೀಯ ಭಾಷೆ ಇಂಗ್ಲಿಷ್ ನಲ್ಲಿ ಮೂರು ಪೋಯಂಗಳು ಗೆ ಇರುವಂತದ್ದಾಗಿದೆ ಕ್ವಾಲಿಟಿ ಆಫ್ ಮರ್ಸಿ ಆಗಿರಬಹುದು ಬೆಲೆಡ್ ಆಫ್ ದಿ ಟೆಂಪೆಸ್ಟ್ ಆಗಿರ್ಬೋದು ಅಥವಾ ದ ಬ್ಲೈಂಡ್ ಬಾಯ್ ಆಗಿರ್ಬೋದು ಈ ಮೂರು ಮೆಮೊರೈಜೇಷನ್ ಗೆ ಇರುವಂತಹ ಪೋಯಂಗಳಾಗಿರುವಂತದ್ದಾಗಿದೆ ಇವುಗಳಲ್ಲಿ ಯಾವುದಾದ್ರೂ ಒಂದು ಪೋಯಂ ನಾಲ್ಕು ಸಾಲುಗಳು ಇನ್ನೊಂದು ಪೊಯಂ ನಾಲ್ಕು ಸಾಲುಗಳಿಗೆ ಸಂಬಂಧಿಸಿದಂತೆ ಕೊಟ್ಟು ಅದರಲ್ಲಿ ಯಾವುದಾದ್ರೂ ಒಂದನ್ನು ಉತ್ತರಿಸುವುದಕ್ಕೆ ಕೇಳುವಂತದ್ದಾಗಿರ್ತದೆ ಈ ಒಂದು ಮೂರು ಪೊಯಂಗಳಿಗೆ ಸಂಬಂಧಿಸಿದಂತೆ ಮೊದಲು ನೋಡ್ಕೊಂಡು ಬರೋಣ ಕ್ವಾಲಿಟಿ ಆಫ್ ಮರ್ಸಿ ವಿಲಿಯಂ ಶೇಕ್ಸ್ಪಿಯರ್ ಅವರು ಬರೆದಿರುವಂತದ್ದು ಪೊಯಮ್ ಇದಾಗಿರುವಂತದಾಗಿದೆ ದ ಕ್ವಾಲಿಟಿ ಆಫ್ ಮರ್ಸಿ ಈಸ್ ನಾಟ್ ಸ್ಟೇನ್ ಇಟ್ ಡ್ರಾಪ್ ಆಸ್ ದ ಜೆಂಟಲ್ ರೇನ್ ಫ್ರಮ್ ಹೆವನ್ Upon the place beneath it is each twist blessed, it blazon him that gives and him that takes. This mightiest in the mightiest it becomes the third monarch better than his crown. His sculpture shows the force of temporal power. एट्रीब्यूट टू अवे एंड मेजेस्टी ट्रेड एंड फियर ऑफ किंग्स बट मर्सी इट इज एंथ्रोल्ड इन दर्ट ऑफ किंग्स इट इज एट्रीब्यूट टू गॉड हिमसेल्फ एंड अर्थली पवर ಡೌ ದೆನ್ ಶೋ ಲೈಕ್ ಗಾಡ್ಸ್ ವೆನ್ mercy seasons justice ಈ ರೀತಿಯಾಗಿ ಈ ಒಂದು ಪೊಯಂ ಇರುವಂತದ್ದು ಇದರಲ್ಲಿ ಯಾವುದಾದ್ರೂ ನಾಲ್ಕು ಸಾಲುಗಳು ಕೇಳಬಹುದಾಗಿರುವಂತಹ ಪೊಯಂ ಇದಾಗಿರುವಂತಾಗಿದೆ ಇನ್ನು ಬ್ಯಾಲೆಡ್ ಆಫ್ ಟೆಂಪೆಸ್ಟ್ ನಲ್ಲಿ ಜೇಮ್ಸ್ ಟಿ ಫೀಲ್ಡ್ಸ್ ಅವರು ಬರೆದಿರುವಂತಹ ಪೊಯಂ ವಿ ವೇರ್ ಕ್ರೌಡೆಡ್ ಇನ್ ದ ಕ್ಯಾಬಿನ್ ನಾಟ್ ಎ ಸೋಲ್ ವುಡ್ ಟೇರ್ ಟು ಸ್ಲೀಪ್ It was midnight on the waters, and a storm was on the deep. It is a fearful thing in winter to be shattered by the blast and to hear the rattling trump. Thunder cut away the mast, so we shattered. There in silence, for the shoutest held his breath, while the angry sea was roaring and the breakers stalked with death. As thus we sat in darkness, each one busy with his prayers, we are lost, the captain shouted as he. Staggered down the stairs. But his little daughter whispered as she took his icy hand. His aunt got upon the ocean just the same as on the land. Then we kissed the little maiden and we spake in better cheer. ಅಂಡ್ ಈ ಆಂಕರ್ಡ್ ಸೇಫ್ ಇನ್ ಹಾರ್ಬರ್ ವೆನ್ ದ ಮೋರ್ನ್ ವಾಸ್ ಶೈನಿಂಗ್ ಕ್ಲಿಯರ್ ಈ ಒಂದು ಪೋಯಂ ನಲ್ಲಿ ಯಾವ್ದಾದ್ರು ನಾಲ್ಕು ಸಾಲುಗಳು ಕೇಳಬಹುದು ಇನ್ನು ಥರ್ಡ್ ಪೋಯಮ್ ಬ್ಲೈಂಡ್ ಬಾಯ್ ಓ ಸೇ ವಾಟ್ ಈಸ್ ದಟ್ ಥಿಂಗ್ ಕಾರ್ಡ್ ಲೈಟ್ ವಿಚ್ ಐ ಮಸ್ಟ್ ಎಂಜಾಯ್ ವಾಟ್ ಆರ್ ದ ದ್ಲೆ ಆಫ್ ದ ಸೈಟ್ टेल यूअर पुअर ब्लाइंड बॉय यू टॉक ऑफ वंडरस थिंग्स यू सी यू से सनशाइन्स आई फील हिम वार बट हाउ कैन हीट डे ऑर नाइट मई डे आर नाइट मई सेल्फ आई मेक वेन एवर आई स्लीप आर प्ले And could I ever keep awake With me where always day With heavy things I often hear You more might have less or But sure with patience I can bear A loss I never can know Then let not what I cannot have My cheer of mind ಡೆಸ್ಟ್ರಾಯ್ ವೆಲ್ ಡಸ್ ಐ ಸಿಂಗ್ ಐ ಆಮ್ ಎ ಕಿಂಗ್ ಆಲ್ದೊ ಎ ಪೂವರ್ ಬ್ಲೈಂಡ್ ಬಾಯ್ ಈ ರೀತಿಯಾಗಿ ಇಲ್ಲಿ ಮೂರು ಪೊಯಂಗಳು ಮೆಮೊರೈಸೇಷನ್ ಗೆ ಇರುವಂತದ್ದಾಗಿದೆ ಇದರಲ್ಲಿ ಹೆಚ್ಚಾಗಿ ಕೇಳುವಂತದ್ದು ಕ್ವಾಲಿಟಿ ಆಫ್ ಮರ್ಸಿ ಕೇಳುವಂತದ್ದಾಗಿರ್ತದೆ ಅಥವಾ ಕೇಳಿದಾಗ ದ ಬ್ಲೈಂಡ್ ಬಾಯ್ ಕೇಳುವಂತದಾಗಿರ್ತದೆ ಇದರಲ್ಲಿ ಯಾವ್ದಾದ್ರು ನಾಲ್ಕು ಸಾಲುಗಳು ಕೇಳುವಂತಹ ಸಾಧ್ಯತೆ ಇರುವಂತದ್ದು ಎರಡು ಕೋಯಂ ಗಳನ್ನ ಪ್ರಾಕ್ಟೀಸ್ ಅದರಲ್ಲಿ ಎರಡರಲ್ಲಿ ಒಂದನ್ನು ಸಹ ಉತ್ತರಿಸಬಹುದಾಗಿರುವಂತ ಅಥವಾ ಇವೆರಡರಲ್ಲಿ ಒಂದೊಂದು ಬರುತ್ತೆ ಅನ್ಕೊಂಡಾಗ ಯಾವ್ದಾದ್ರು ಒಂದನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು ಎರಡನ್ನು ಮ್ಯಾಕ್ಸಿಮಮ್ ಆಗಿ ಪ್ರಾಕ್ಟೀಸ್ ಮಾಡಿಕೊಂಡಿದೆ ಅದರಲ್ಲಿ ಯಾವುದೇ ಒಂದು ಬಂದು ಸಹ ಉತ್ತರಿಸುವುದಕ್ಕೆ ಅನುಕೂಲ ಆಗುವಂತದ್ದಾಗಿದೆ ಇನ್ನು ಹ್ಮ್ ಯಾವುದೇ ಪ್ರಶ್ನೆ ಬಂದ್ರೆ ಉತ್ತರಿಸುವುದಕ್ಕೆ ರೆಡಿ ಆಗಿರುವುದಕ್ಕಾಗಿ ಮೂರನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿರುತ್ತದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಭೇಟಿಯಾಗೋಣ ಧನ್ಯವಾದಗಳು